ಭಾರತದವರು ಬಂದಿದ್ದು ಎಲ್ಲಿಂದ? ಭಾರತಕ್ಕಿದೆಯಾ ಯುಕ್ರೇನಿಗರ ನಂಟು? ಹೊರಬಿತ್ತು ಸ್ಫೋಟಕ DNA ಸತ್ಯ. ಸ್ನೇಹಿತರೆ, ಭಾರತ ಹತ್ತಾರು ಭಾಷೆ, ನೂರಾರು ಸಂಸ್ಕೃತಿ, ಸಾವಿರಾರು ವರ್ಷಗಳ ಸುದೀರ್ಘ ಇತಿಹಾಸ, ಪರಂಪರೆ ಇದೆಲ್ಲವನ್ನು ಹೊಂದಿರೋ ಭವ್ಯ ರಾಷ್ಟ್ರ. ಆದರೆ ಈ ಭಾರತದ ಜನರು ಅಂದರೆ ನಾವು ಈ ಪುಣ್ಯ ಭೂಮಿಗೆ ಬಂದಿದ್ದು ಎಲ್ಲಿಂದ? 146 ಕೋಟಿ ಜನಗಳ ಈ ಮಹಾ ಫ್ಯಾಕ್ಟರಿ ಶುರುವಾಗಿದೆ ಹೇಗೆ? ಸ್ನೇಹಿತರೆ, ಈ ವಿಚಾರದ ಕುರಿತು ಕಳೆದ 4-5 ದಶಕಗಳಿಂದ ದೊಡ್ಡ ಭಿನ್ನಾಭಿಪ್ರಾಯ ಇದೆ. ಸಾಕಷ್ಟು ಥಿಯರಿಗಳಿವೆ. ಆರ್ಯ ದ್ರಾವಿಡ ಮಹಾ ಸಂಘರ್ಷವೇ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಈ ವರದಿಗಳನ್ನು ಮಾಡಿ ಡಿಸ್ಕಸ್ ಮಾಡಿದ್ದೀವಿ, ಏನೆಲ್ಲ ಥಿಯರೀಸ್ ಇದೆ ಅಂತ. ಆದರೆ ಈಗ ಹೊಸ ವರದಿಯೊಂದು ಈ ಸಿದ್ಧಾಂತವನ್ನು ಬದಿಗೆ ಸರಿಸಿ ಮತ್ತೊಂದು ವಿಚಾರವನ್ನು ಮುಂದಿಡ್ತಾ ಇದೆ. ದೂರದ ಇಂದಿನ ಯುದ್ಧಗ್ರಸ್ತ Ukraine ಗೂ ಭಾರತಕ್ಕೂ ಲಿಂಕ್ ಇದೆ ಅನ್ನೋ ಸ್ಫೋಟಕ ಅಂಶವನ್ನು ಈ ರಿಪೋರ್ಟ್ ಹೇಳ್ತಿದೆ. ಹಾಗಿದ್ರೆ ಏನಿದು ಹೊಸ ಥಿಯರಿ? ನಿಜವಾಗ್ಲೂ ಭಾರತದವರು ಬಂದಿದ್ದು ಎಲ್ಲಿಂದ? ಸ್ವಲ್ಪ ಇದನ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಭಾರತೀಯರ ಮೂಲ ಯಾವುದು ಅಂತ ತಿಳ್ಕೋಬೇಕು ಅಂದ್ರೆ ನಾವು ನಾಗರಿಕತೆಯ ಬುಡಕ್ಕೆ ಹೋಗಬೇಕು. ಭಾರತದಲ್ಲಿ 70,000 ವರ್ಷಗಳ ಹಿಂದೆನೆ ಮಾನವ ವಸತಿ ಇತ್ತು ಅನ್ನೋ ಕುರುಹುಗಳು ಇವೆ. ಬೇಟೆಯಾಡ್ತಾ ಗೆಡ್ಡೆ ಗೆಣಸುಗಳನ್ನು ಆಯ್ದುಕೊಳ್ತಿದ್ದ ಕಾಲದಿಂದ ಮನುಷ್ಯ ಭಾರತದಲ್ಲಿ ಇದ್ದ ಅಂತ ಹೇಳ್ತಾರೆ. ಆದರೆ ಭಾರತದಲ್ಲಿ ಮನುಷ್ಯರು ಒಂದು ಸಮಾಜವಾಗಿ, ಸಮೂಹವಾಗಿ ಇರೋಕ್ ಶುರುವಾಗಿದ್ದು ಸಿಂಧೂ ನಾಗರಿಕತೆಯ ನಂತರ. ಕ್ರಿಸ್ತಪೂರ್ವ 3300ರ ಟೈಮ್ನಲ್ಲಿ ಹರಪ್ಪ, ಮೊಹಿಂಜದಾರದಂತಹ ದೊಡ್ಡ ದೊಡ್ಡ ನಗರಗಳೇ ನಮ್ಮಲ್ಲಿದ್ವು. ಆದರೆ ಈ ಸಿಂಧೂ ನಾಗರಿಕತೆ ಜನ ಬಂದಿದ್ದು ಎಲ್ಲಿಂದ? ಇದನ್ನು ಎಕ್ಸ್ಪ್ಲೇನ್ ಮಾಡೋಕೆ ನಮ್ಮಲ್ಲಿ ಬಹಳ ದಿನಗಳಿಂದ ಆರ್ಯನ್ ಇನ್ವೇಷನ್ ಥಿಯರಿಯನ್ನ ಮುಂದಿಡಲಾಗುತ್ತೆ. ಅದರಲ್ಲಿ ಈ ದ್ರಾವಿಡವಾದವನ್ನು ಪ್ರತಿಪಾದನೆ ಮಾಡೋರು ಬಲವಾಗಿ ಈ ಥಿಯರಿಯನ್ನು ನಂಬ್ತಾರೆ, ಆರ್ಯನ್ರು ಹೊರಗಿಂದ ಬಂದು ದಾಳಿ ಮಾಡಿದವರು ಅಂತ. ಹಾಗಿದ್ರೆ ಏನಿದು ಆರ್ಯ ದ್ರಾವಿಡವಾದ ಅಂತ ಚೂರು ನೋಡ್ಕೊಂಡ್ಬಿಡೋಣ. ಈ ಹಿಂದೆ ಎಕ್ಸ್ಪ್ಲೇನ್ ಮಾಡಿದ್ದೀವಿ, ಮತ್ತೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಇದನ್ನ. 1784ರಲ್ಲಿ ವಿಲಿಯಂ ಜೋನ್ಸ್ ಅನ್ನೋ ಭಾಷಾ ತಜ್ಞ ಉತ್ತರ ಭಾರತೀಯ ಭಾಷೆಗಳಾದ ಸಂಸ್ಕೃತ, ಬಂಗಾಲಿ, ಹಿಂದಿ ಹಾಗೆ ಯುರೋಪಿಯನ್ ಭಾಷೆಗಳಾದ ಗ್ರೀಕ್, ಲ್ಯಾಟಿನ್, ಫ್ರೆಂಚ್ನಲ್ಲಿ ಒಂದೇ ರೀತಿ ಪದಗಳು ಇರೋದನ್ನು ನೋಡಿ ಇವೆರಡು ಭಾಷೆಗಳು ಒಂದೇ ಮೂಲದವು ಅಂತ ಹೇಳಿದ್ರು. ಪ್ರೋಟೋ Indo ಯುರೋಪಿಯನ್ ಭಾಷೆಯಿಂದ ಬಂದಿವೆ ಅಂತ ಹೇಳಿದ್ರು. ಈ ಮೂಲಕ ಆರ್ಯನ್ ಇನ್ವೇಷನ್ ಥಿಯರಿಗೆ ಆರಂಭಿಕ ಚಾಲನೆ ಈ ಮನುಷ್ಯ ಕೊಟ್ಟ. ಬಳಿಕ 18ನೇ ಶತಮಾನದಲ್ಲಿ ಮ್ಯಾಕ್ಸ್ ಮುಲ್ಲರ್ ಇದಕ್ಕೆ ಪುಷ್ಟಿ ಕೊಡುವಂತ ಇನ್ನೊಂದು ಥಿಯರಿಯನ್ನ ಮುಂದಿಟ್ಟ. ಕಾಕಸಸ್ ಪರ್ವತಗಳಲ್ಲಿ ಈ ಪ್ರೋಟೋ ಇಂಡಿಯನ್ ಯುರೋಪಿಯನ್ ಭಾಷೆ ಮಾತನಾಡೋರಿದ್ರು. ಕಾಲಕ್ರಮೇಣ ವಿಶ್ವದ ವಿವಿಧ ಭಾಗಗಳಿಗೆ ವಲಸೆ ಹೋದರು. ಅವರಲ್ಲಿ ಒಂದು ಗುಂಪು Europe ಗೆ ಹೋಯಿತು. ಯುರೋಪಿಯನ್ ಭಾಷೆಗಳು ಅಲ್ಲಿಂದ ಡೆವಲಪ್ ಆದವು. ಮುಂದೆ ಪರ್ಷಿಯಾ ಕಡೆಗೆ ಹೋಯಿತು. ಪರ್ಷಿಯನ್ ಮತ್ತು ಇರಾನಿಯನ್ ಭಾಷೆಗಳು ಹುಡ್ಕೊಂಡ್ವು. ಇನ್ನೊಂದು ಗುಂಪು ಭಾರತದ ಕಡೆಗೆ ಬಂತು. ಹೀಗಾಗಿ ಸಂಸ್ಕೃತ ಮತ್ತಿತರ ಭಾಷೆಗಳು ಹುಡ್ಕೊಂಡ್ವು ಅಂತ ಆತ ಹೇಳ್ದ. ಈ ಸಿದ್ಧಾಂತಕ್ಕೆ Europe ನವರು ಭಾರೀ ಮನ್ನಣೆ ಕೊಟ್ಟರು. ಅದರಲ್ಲೂ ಅಲ್ಲಿನ ಜನಾಂಗೀಯವಾದಿಗಳು ಇದಕ್ಕೆ ಭಾರಿ ಮೆಚ್ಚಿಕೊಂಡು ಹೌದು ಹೌದು ಅಂತ ತಲೆಗೂಡಿಸಿದ್ರು. ಯಾಕಂದರೆ ಈ ಸಿದ್ಧಾಂತದ ಪ್ರಕಾರ ವೈಟ್ ಮೆನ್, ಬಿಳಿಯರು ಪ್ರಪಂಚದಲ್ಲೆಲ್ಲ ಹರಡಿ ಅಲ್ಲಿನ ಬುಡಕಟ್ಟು ಜನರನ್ನ ಸೋಲಿಸಿ ತಮ್ಮ ಜೀನ್ಸನ್ನು ಹರಡಿಬಿಟ್ರು, ಬಿತ್ತನೆ ಬೀಜಗಳನ್ನು ಬಿತ್ತುಬಿಟ್ರು. ಅಲ್ಲದೆ ಕಾಕಸಸ್ ಪರ್ವತದ ಉಲ್ಲೇಖ ಅವರ ಪುರಾಣಗಳಲ್ಲೂ ಕೂಡ ಇದೆ. ಹೀಗಾಗಿ ಬಹಳ ಜನ ಈ ಸಿದ್ಧಾಂತವನ್ನು ಆ ಕಡೆಯವರು ಒಪ್ಕೊಂಡು ಬಹಳ ಮೇಲಕ್ಕೆ ಇದನ್ನು ಚಿಮ್ಮಿಸಿದ್ರು. ಇದನ್ನಿಟ್ಕೊಂಡೆ ನಮ್ಮಲ್ಲಿರೋ ಆರ್ಯ ದ್ರಾವಿಡ ಸಿದ್ಧಾಂತವಾದಿಗಳು ಕೂಡ ನಾವು ಮೂಲ ನಿವಾಸಿಗಳು, ಆರ್ಯನರು ಬಂದು ನಮ್ಮ ಮೇಲೆ ದಾಳಿ ಮಾಡಿದ್ರು, ತಮ್ಮ ಭಾಷೆ ಸಂಸ್ಕೃತಿಯನ್ನು ಹೇರಿದ್ರು ಅಂತ ವಾದ ಮಾಡ್ತಾರೆ. ಆದರೆ ವೈಜ್ಞಾನಿಕವಾಗಿ ಈ ಆರ್ಯನ್ ಇನ್ವೇಷನ್ ಥಿಯರಿಗೆ, ಆರ್ಯರು ಬಂದು ನಮ್ಮ ಮೇಲೆ ದಾಳಿ ಮಾಡಿದ್ರು, ಇಲ್ಲಿನ ಮೂಲ ನಿವಾಸಿಗಳು ವೀಕ್ ಆಗಿದ್ರು ಅನ್ನೋದಕ್ಕೆ ಯಾವುದೇ ಸ್ಪಷ್ಟವಾದ ಸಾಕ್ಷ್ಯ ಇಲ್ಲ, ಎವಿಡೆನ್ಸ್ ಇಲ್ಲ. ಹಾಗಿದ್ರೆ ಯಾವುದು ಸತ್ಯ ಇಲ್ಲಿ? ಇದನ್ನು ತಿಳಿಯೋಕೆ ಅಂತಾನೆ 2019ರಲ್ಲಿ ಒಂದು ಅಧ್ಯಯನ ನಡೆಸಲಾಗಿತ್ತು. ಭಾರತ ಸೇರಿದ ಹಾಗೆ 18 ದೇಶಗಳಿಂದ 100 ಸಂಶೋಧಕರು ದಕ್ಷಿಣ ಏಷ್ಯಾದ ಜಿನೋಮ್ ಅನಾಲಿಸಿಸ್ ನಡೆಸಿದ್ರು. ಕ್ರಿಸ್ತಪೂರ್ವ 12,000ದಿಂದ ಕ್ರಿಸ್ತಶಕ 1ರವರೆಗೆ 19 ಜಾಗಗಳಲ್ಲಿ 800 ಜನರ DNA ಪರೀಕ್ಷೆ, 269 ಕಾರ್ಬನ್ ಡೇಟಿಂಗ್ ನಡೆಸಿದ್ರು. ಅಲ್ಲದೆ ಇದಕ್ಕೆ ಪುರಾತತ್ವಶಾಸ್ತ್ರ, ಮಾನವಶಾಸ್ತ್ರ, ಭಾಷಾಶಾಸ್ತ್ರ, ಜಾನಪದ ಶಾಸ್ತ್ರದ ಸಾಕ್ಷ್ಯಗಳನ್ನು ಕೂಡ ಕೊಟ್ಟರು. ಹಾಗಿದ್ರೆ ಈ ವರದಿ ಏನು ಹೇಳುತ್ತೆ? ಬಯೋ RXIV ಅನ್ನೋ ಪತ್ರಿಕೆಯಲ್ಲಿ ಪ್ರಕಟವಾದ ಈ ವರದಿ ಪ್ರಕಾರ ಆಧುನಿಕ ಭಾರತದ DNA 3 ಮೂಲಗಳಿಂದ ಕೂಡಿದೆ. ಅಂದರೆ ಭಾರತೀಯರ DNAನಲ್ಲಿ 3 ಪ್ರದೇಶಗಳ ಜನರ DNA mix ಆಗಿದೆ. ಮೊದಲನೇದು 65,000 ವರ್ಷಗಳ ಹಿಂದೆ ಆಫ್ರಿಕಾದಿಂದ ಬಂದಂತಹ ಆದಿಮಾನವರದ್ದು. ಎರಡನೇದು ಕ್ರಿಸ್ತಪೂರ್ವ 6,000ದಿಂದ 4,000ದ ನಡುವೆ ಬಂದ Middle East ಜನರದ್ದು. ಮೂರನೇದು ಕ್ರಿಸ್ತಪೂರ್ವ 1800ರಲ್ಲಿ Ukraine, ಕಜಕಿಸ್ತಾನ್ ಪ್ರದೇಶದಿಂದ ಬಂದ ಜನರದ್ದು. ಎವಲ್ಯೂಷನ್ ಥಿಯರಿ ಪ್ರಕಾರ ಮನುಷ್ಯನ ಉಗಮ ಆಗಿದ್ದು ಆಫ್ರಿಕಾದಲ್ಲಿ. ಇದು ವೈಜ್ಞಾನಿಕ ಜಗತ್ತು ಒಪ್ಕೊಂಡಿರೋ ಒಂದು ಸಂಗತಿ. ಕ್ರಿಸ್ತಪೂರ್ವ 65,000ದ ಟೈಮ್ನಲ್ಲಿ ಈ ಆದಿಮಾನವರು ಪೂರ್ವದ ಕಡೆಗೆ ವಲಸೆ ಹೋಗೋಕೆ ಶುರು ಮಾಡಿದ್ರು. ಕೆಂಪು ಸಮುದ್ರ ದಾಟಿ ಅರೇಬಿಯಾ, ಪರ್ಷಿಯಾ, ಅಫ್ಘಾನಿಸ್ತಾನ್ ಇಲ್ಲೆಲ್ಲ ಸೆಟಲ್ ಆಗಿ ಕೊನೆಗೆ ಭಾರತಕ್ಕೂ ಕೂಡ ಬಂದರು. ಹಾಗೆ ಮುಂದುವರೆದು ಅಂಡಮಾನ್, ಇಂಡೋನೇಷ್ಯಾ, ಆಸ್ಟ್ರೇಲಿಯಾ ಕಡೆಗೂ ಹೋದರು. ಈ ಆಫ್ರಿಕಾದ DNA ಇವತ್ತು ಅಂಡಮಾನ್, ಆಸ್ಟ್ರೇಲಿಯಾ ಬುಡಕಟ್ಟು ಜನರಲ್ಲೂ ಕೂಡ ಇದೆ. ಇಂತಹ ಆದಿಮಾನವರು ಭಾರತದಾದ್ಯಂತ ಅಲ್ಲಲ್ಲಿ ಸೆಟಲ್ಮೆಂಟ್ಗಳನ್ನು ಮಾಡಿಕೊಂಡು ಇರೋಕೆ ಶುರು ಮಾಡಿದ್ರು. ಸುಮಾರು 60,000 ವರ್ಷಗಳ ಕಾಲ ಇದೇ ರೀತಿ ಇತ್ತು. ಆದರೆ ಕ್ರಿಸ್ತಪೂರ್ವ 9,000ದಿಂದ ಕ್ರಿಸ್ತಪೂರ್ವ 7,000ದ ನಡುವೆ ಫರ್ಟೈಲ್ ಕ್ರೆಸೆಂಟ್ ಅಂದರೆ ಈಗಿನ ಇರಾನ್ನಲ್ಲಿ ಒಂದಿಷ್ಟು ಜನ ನಿಧಾನಕ್ಕೆ ಕೃಷಿ ಮಾಡೋಕೆ ಶುರು ಮಾಡಿದ್ರು. ಇವರು ತಾವು ಹೋದಲ್ಲೆಲ್ಲ ಗೋಧಿ, ಬಾರ್ಲಿ ಬೀಜಗಳನ್ನು ಚೆಲ್ತಾ ಇದ್ರು. ಈ ಜನ ಒಂದು ಹಂತದಲ್ಲಿ ಭಾರತದ ಕಡೆಗೆ ಕೂಡ ಬರೋಕೆ ಶುರು ಮಾಡಿದ್ರು. ಸಿಂಧೂ ಕಣಿವೆಗೆ ಬಂದು ನೆಲೆಯೂರಿದ್ರು. ಆದರೆ ಆರಂಭದಲ್ಲಿ ಅವರ ಕೃಷಿಯಲ್ಲಿ ವರ್ಕ್ ಆಗಲಿಲ್ಲ. ಯಾಕಂದ್ರೆ Middle ಈಸ್ಟ್ನಲ್ಲಿ ಚಳಿಗಾಲದಲ್ಲಿ ಮಳೆ ಬರ್ತಾ ಇತ್ತು, ಆದರೆ ಇಲ್ಲಿ ಮಳೆಗಾಲ ಇತ್ತು, ಬೇಸಿಗೆಯಲ್ಲೂ ಸ್ವಲ್ಪ ಮಳೆ ಬರ್ತಾ ಇತ್ತು. ಸೊ ಅವರ ಬಾರ್ಲಿ, ಗೋಧಿ ಸರಿ ಬೆಳಿಲಿಲ್ಲ ಇಲ್ಲಿ. ಹೀಗಾಗಿ ಈ ಮಿಡಲ್ ಈಸ್ಟ್ನ ರೈತರು ಈಗ ಆಲ್ರೆಡಿ ಸಿಂಧೂ ಕಣಿವೆ ಬಳಿ ಇದ್ದ ಆದಿಮಾನವರೊಂದಿಗೆ ಕೂಡ್ಕೊಳ್ಳೋಕೆ ಶುರು ಮಾಡಿದ್ರು. ಹೀಗಾಗಿ ಅವರಿಬ್ಬರ ನಡುವೆ ಸಂಬಂಧಗಳು ಬೆಳೆದ್ವು, ಎರಡು ಸಮೂಹಗಳು ಮಿಕ್ಸ್ ಆದವು. ನಂತರ ನಿಧಾನಕ್ಕೆ ಈ Middle East ಜನ ಸಿಂಧೂ ಕಣಿವೆಯಲ್ಲೂ ಕೂಡ ಕೃಷಿ ಮಾಡೋದು ಹೇಗೆ ಅಂತ ಅರ್ಥಕೊಂಡು ಅದನ್ನು ರೂಢಿಸ್ಕೊಳ್ಳೋಕೆ ಶುರು ಮಾಡಿದ್ರು. ನಗರಗಳನ್ನು ನಿರ್ಮಾಣ ಮಾಡೋಕೆ ಕಲಿತರು. ಮುಂದೆ ಇದೇ ಸಿಂಧೂ ನಾಗರಿಕತೆಯಾಯಿತು ಅಂತ ಈ ರಿಪೋರ್ಟ್ ಹೇಳುತ್ತೆ. ಅಂದರೆ ಇವರ DNAನಲ್ಲಿ ಆದಿಮಾನವರು ಪ್ಲಸ್ Middle East ಜನರ ಜೀನ್ ಮಿಕ್ಸ್ ಇರುತ್ತೆ. ಈ ಸಿಂಧೂ ನಾಗರಿಕತೆ ಕ್ರಿಸ್ತಪೂರ್ವ 2500ರಲ್ಲಿ ತನ್ನ ಪೀಕನ್ನು ತಲುಪಿ ಸುಮಾರು 600 ವರ್ಷಗಳ ಕಾಲ ಸಮೃದ್ಧಿಯಾಗಿತ್ತು. ಆದರೆ ಕ್ರಿಸ್ತಪೂರ್ವ 1900ರಲ್ಲಿ ಇದ್ದಕ್ಕಿದ್ದಂತೆ ಅವನತಿ ಹೊಂದೋಕೆ ಶುರುವಾಯಿತು. ಕೆಲವರ ಪ್ರಕಾರ ಸಿಂಧೂ ಕಣಿವೆಯಲ್ಲಿದ್ದ ನದಿಗಳು ಬತ್ತಿದ ಪರಿಣಾಮ ಹೀಗಾಗೋಕೆ ಶುರುವಾಯಿತು ಅಂತಾರೆ. ಸೊ ಈ ಟೈಮ್ನಲ್ಲಿ ಒಂದಿಷ್ಟು ಸಿಂಧೂ ಕಣಿವೆ ಜನ ಉತ್ತರ ಭಾರತದ ಒಳಗೆ ಬರೋಕೆ ಶುರು ಮಾಡ್ತಾರೆ. ಉತ್ತರ ಭಾರತದಲ್ಲಿ ಪ್ರದೇಶ ಬದಲಾಗಿದ್ರಿಂದ ಮತ್ತೆ ಆರಂಭದಲ್ಲಿ ಅವರ ಕೃಷಿ ವರ್ಕ್ ಆಗಲ್ಲ. ಹೀಗಾಗಿ ಮತ್ತೆ ಉತ್ತರ ಭಾರತದಲ್ಲಿದ್ದ ಸ್ಥಳೀಯ ಆದಿಮಾನವರ ಜೊತೆಗೆ ಕೊಡುಕೊಳ್ಳುವಿಕೆ ವ್ಯಾಪಾರವನ್ನು ಶುರು ಮಾಡ್ತಾರೆ. ಅವರೊಂದಿಗೆ ನಿಧಾನಕ್ಕೆ ಮಿಂಗಲಾಗಿ ಮಿಕ್ಸ್ ಆಗ್ತಾರೆ. ಒಂದಿಷ್ಟು ಕಾಲದ ಬಳಿಕ ಹೊಸ ಕೃಷಿ ಪದ್ಧತಿಗಳನ್ನು ಕೂಡ ಕಂಡುಹಿಡ್ಕೊಂಡು ಅಳವಡಿಸ್ಕೊಳ್ತಾರೆ. ಇದು ತುಂಬ ಯಶಸ್ವಿಯಾಗುತ್ತೆ. ಹೀಗಾಗಿ ಆಹಾರ ಸಮೃದ್ಧಿ ಎಲ್ಲ ಚೆನ್ನಾಗಾಗಿ ಜನಸಂಖ್ಯೆ ಕೂಡ ಸ್ಫೋಟಿಸೋಕೆ ಶುರುವಾಗುತ್ತೆ. ಜಾಸ್ತಿ ಬೆಳೀತಾ ಇದ್ದೀವಿ, ಬಾಯಿಗಳು ಕಮ್ಮಿ ಇದೆ, ಇನ್ನಷ್ಟು ಬಾಯಿಗಳನ್ನು ಕ್ರಿಯೇಟ್ ಮಾಡೋಣ ಅಂಥೇಳಿ ಉತ್ಪತ್ತಿ ಶುರು ಮಾಡ್ತಾರೆ ಮನುಷ್ಯರದ್ದು ಕೂಡ. ಇದರಲ್ಲಿ ಒಂದಷ್ಟು ಜನ ದಕ್ಷಿಣದ ಕಡೆಗೆ ಹೋಗ್ತಾರೆ, ಮತ್ತು ಅಲ್ಲಿನ ಸ್ಥಳೀಯ ಆದಿಮಾನವರೊಂದಿಗೆ ಅವರು ಮಿಕ್ಸ್ ಆಗ್ತಾರೆ. ಹೀಗಾಗಿ ಅಂದಿನ ಭಾರತದಲ್ಲಿ ಉತ್ತರದಲ್ಲಿ Ancient North Indians ANI ಮತ್ತು ದಕ್ಷಿಣದಲ್ಲಿ ಏನ್ಷಿಯಂಟ್ ಸೌತ್ ಇಂಡಿಯನ್ಸ್ ಅಂತ ಎರಡು ರೀತಿ ಜೀನ್ಗಳಿರುವ ಪೂರ್ವಜರಿದ್ರು. ಉತ್ತರದ ANI ಜೀನೋಮ್ನಲ್ಲಿ ಸಿಂಧೂ ನಾಗರಿಕತೆ ಜನರ ಜೀನ್ಸ್ ಜಾಸ್ತಿ ಇದ್ರೆ, ದಕ್ಷಿಣದ ASI ಜೀನೋಮ್ನಲ್ಲಿ ಮುಂಚೆ ಇದ್ದ ಆದಿಮಾನವರ ಜೀನ್ಸ್ ಜಾಸ್ತಿ ಇರ್ತವೆ. ಕ್ರಿಸ್ತಪೂರ್ವ 1800ರಿಂದ ಕ್ರಿಸ್ತಪೂರ್ವ 1000ದವರೆಗೂ ಭಾರತದ ಡೆಮೋಗ್ರಫಿ ಈ ರೀತಿ ಇರುತ್ತೆ. ಆದರೆ ಕ್ರಿಸ್ತಪೂರ್ವ 1600ರಲ್ಲಿ ದಕ್ಷಿಣ ಏಷ್ಯಾ, ಪೂರ್ವ Europe ನಲ್ಲಿ ಅಂದರೆ ಈಗಿನ Ukraine, ಕಜಕಿಸ್ತಾನ ಹುಲ್ಲುಗಾವಲಿಂದಲೂ ಒಂದಷ್ಟು ಜನ ದಕ್ಷಿಣದ ಕಡೆಗೆ ಬರೋಕ್ಕೆ ಶುರು ಮಾಡ್ತಾರೆ. ಇವರನ್ನ ಸ್ಟೆಪ್ ಹರ್ಡರ್ಸ್ ಅಂದರೆ ಸಾಕಾಣಿಕೆಯನ್ನೇ ಕಲಿತಿದ್ದಂತಹ ಜನ ಅಂತ ಗುರುತಿಸಲಾಗುತ್ತೆ. ತಜಕಿಸ್ತಾನದ ಹತ್ತಿರ ಬಂದಾಗ ಈ ಜನ ಎರಡು ಭಾಗ ಆಗ್ತಾರೆ. ಒಂದು ಗುಂಪು ಇರಾನ್ ಕಡೆಗೆ ಹೋಗಿ ಪ್ರಾಚೀನ ಪರ್ಷಿಯನ್ ಸಮುದಾಯ ಆಗುತ್ತೆ. ಇನ್ನೊಂದು ಗುಂಪು ಭಾರತದ ಕಡೆಗೆ ಬರುತ್ತೆ. ಇವರನ್ನೇ ಕೆಲವರು ಆರ್ಯನ್ನರು ಅಂತ ಕರೀತಾರೆ. ಇವ್ರ ಜೊತೆಗೇನೆ ಸಂಸ್ಕೃತದ ಮೂಲ ಭಾಷೆಯೊಂದು ಬಂತು ಅಂತ ಈ ವರದಿ ಹೇಳುತ್ತೆ. ಸಿಂಧೂ ನಾಗರಿಕತೆ ಜನರಂತೆ ಈ ಸ್ಟೆಪ್ ಹರ್ಡರ್ಸ್ ಕೂಡ ಉತ್ತರದಿಂದ ದಕ್ಷಿಣಕ್ಕೆ ಮೂವ್ ಆಗ್ತಾರೆ. ಸೊ ಮತ್ತೆ ಉತ್ತರದ ANI, ದಕ್ಷಿಣದ ASI gene ರಚನೆಯಲ್ಲಿ ಬದಲಾವಣೆಗಳಾಗ್ತವೆ. ಹೀಗಾಗಿ ಸದ್ಯದ ಭಾರತೀಯರಲ್ಲಿ ಪ್ರಾಚೀನ ಆದಿಮಾನವರು, ಮಿಡಲ್ ಈಸ್ಟ್ನ ರೈತರು, ಕೊನೆಗೆ ಬಂದ Ukraine ನ ಸ್ಟೆಪ್ ಹರ್ಡರ್ಸ್ ಹಾಗೂ ಭಾರತದಲ್ಲಿದ್ದ ಮೂಲ ನಿವಾಸಿಗಳು, ಇವರೆಲ್ಲರ ಜೀನ್ ಮಿಕ್ಸ್ ಆಗಿದೆ. ಉತ್ತರ ಭಾರತದಲ್ಲಿ ಪ್ರಾಚೀನ ಆದಿಮಾನವರ ಜೀನ್ 30%, Middle East ರೈತರ ಜೀನ್ 40% ಹಾಗೆ ಸ್ಟೆಪ್ ಹರ್ಡರ್ಸ್ ಜೀನ್ 30% ಇದ್ದರೆ, ದಕ್ಷಿಣ ಭಾರತದಲ್ಲಿ ಪ್ರಾಚೀನ ಆದಿಮಾನವರ ಜೀನ್ 50%, Middle East ಜನರ ಜೀನ್ 40% ಹಾಗೂ ಸ್ಟೆಪ್ ಹರ್ಡರ್ಸ್ ಜೀನ್ 10% ಇದೆ. ಹೀಗಾಗಿ ಇಂಥವರು ಆರ್ಯರು, ಇಂಥವರು ದ್ರಾವಿಡರು ಅಂತ ಬೇರೆ ಮಾಡೋಕ್ಕೆಲ್ಲ ಬರೋದಿಲ್ಲ. ಈ ರಿಪೋರ್ಟ್ ಪ್ರಕಾರ ಎಲ್ಲರಲ್ಲಿ ಈ ರೀತಿ ಜೀನ್ಗಳು ಮಿಕ್ಸ್ ಆಗಿವೆ. ಭಾಷೆ, ಸಂಸ್ಕೃತಿ, ಆಚರಣೆ, ಸಂಪ್ರದಾಯ ಕೂಡ ಇದೇ ರೀತಿ ಮಿಶ್ರಣ ಆಗಿದೆ. ಜೊತೆಗೆ ಆರ್ಯನರು ದ್ರಾವಿಡರ ಮೇಲೆ ದಾಳಿ ಮಾಡಿದ್ರು ಅನ್ನೋದಕ್ಕೂ ಕೂಡ ಯಾವುದೇ ರೀತಿ ಎವಿಡೆನ್ಸ್ ಇದುವರೆಗೂ ಸಿಕ್ಕಿಲ್ಲ. ಹಾಗೂ ತೀರಾ ಹಿಂದಕ್ಕೆ ಹೋದರೆ ಅಮೀಬಾ ನಮ್ಮೆಲ್ಲರ ಪೂರ್ವಜರು.
ಯಾಕಂದರೆ ಮೊದಲೇ ಏಕಕೋಶ ಜೀವಿ ಬಂತು, ಸಮುದ್ರದಲ್ಲಿ ಬಂತು, ಆಮೇಲೆ ಎವಲ್ಯೂಷನ್ ಆಗ್ತಾ ಬಂತು ಅಂತ ಹೇಳ್ತೀವಲ್ಲ. ಹಂಗೆ ನೋಡೋಕೆ ಹೋದರೆ ಅಲ್ವೇನ್ರಿ, ನಮ್ಮದು ನಿಮ್ಮದು ಎಲ್ಲ ಜೀವಿಗಳ ಪೂರ್ವಜರು ಅಮೀಬಾ ಅಂತ ನಾವು ಅವರಿಗೆ ನಮಸ್ತೆ ಮಾಡಬೇಕಷ್ಟೆ, ಪೂಜೆ ಮಾಡಬೇಕಷ್ಟೆ. ಸೊ ಯಾಕೆ ಜಗಳ ಅಲ್ಲ, ನಾವು ಬೇರೆ ನೀವು ಬೇರೆ ಅಂತ? ಎಲ್ಲರೂ ಒಂದೇ ಮನುಷ್ಯರು, ಜೀವಿಗಳು, ಪ್ರಾಣಿಗಳು, ಬಂದಿದ್ದೀವಿ, ಇರ್ತೀವಿ ಸ್ವಲ್ಪ ಟೈಮ್, ಆಮೇಲೆ ಹೋಗ್ತೀವಿ, ಇರೋಷ್ಟು ದಿವಸ ಚೆನ್ನಾಗಿರೋಣ ಅಂತ ಇರ್ಬೋದಲ್ಲ, ಏನಂತೀರಾ? Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.